ಅಂದ್ರು. ಅವರು ಕೂಡ ಕೈ ಜೋಡಿಸಿದ್ರು. ಯಾವಾಗ ಕಲ್ಯಾಣ ರಾಜ್ಯಕ್ಕ ಬಿಜ್ಜಳ ಮಹಾರಾಜ ಅಧಿಪತಿಯಾದ. ಅಧಿಪತಿಯಾಗಿ ವರ್ಷ ಎರಡು ವರ್ಷ ಕಳೆದಿರ್ಲಿಲ್ಲ. ಓಲಗ ಏನು ಆ ಸಭಾ ಮಂಟಪ ಇರ್ತದಲ್ಲ, ಸಿಂಹಾಸನದ ಮೇಲೆ ರಾಜನಾಗಿರ್ತಕ್ಕಂಥ ಬಿಜ್ಜಳ ಕುಳಿತುಕೊಂಡಿದ್ದಾನೆ. ಈ ಕಡೆ ಅನೇಕ ಜನ ಸಾಮಂತ ರಾಜರು ಕುಳಿತುಕೊಂಡಿದ್ದಾರೆ, ಈ ಕಡೆ ಅನೇಕ ಅಧಿಕಾರಿಗಳು ಕುಳಿತುಕೊಂಡಿದ್ದಾರೆ. ರಾಜ್ಯದ ಕಾರ್ಯಕಲಾಪ ಕುರಿತು ವಿಚಾರವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಮೇಲಿನಿಂದ ಆಕಾಶ ಮಾರ್ಗದಿಂದ ಒಂದು ಓಲೆ ಬೀಳುತ್ತದ, ಒಂದು ಕಾಗದ ಬಿದ್ದಂಗ ಬೀಳುತ್ತದ. ರಾಜ ನೋಡ್ದ, ಅದೇನದ ತಗೊಂಡು ಬರ್ರಿ ಅಂತ ತಿಳ್ಕೊಂಡು ರಾಜ ಸೇವಕರಿಗೆ ಹೇಳ್ದ. ಅದನ್ನ ಸೇವಕರು ತಂದು ಕೊಟ್ರು. ಒಂದು ಏನೋ ಬರೆದಿರ್ತಕ್ಕಂಥ ಪತ್ರ ಇದ್ದಂಗ ಆ ಇತ್ತು, ಆದ್ರೆ ಆ ಅಕ್ಷರ ಮಾತ್ರ ರಾಜನಿಗೆ ಗೊತ್ತಾಗ್ಲಿಲ್ಲ. ಯಾವ ಭಾಷೆ ಯಾವ ಲಿಪಿ ಅನ್ನೋದು ಗೊತ್ತಾಗ್ಲಿಲ್ಲ. ಅಲ್ಲಿ ಇರ್ತಕ್ಕಂಥ ಸಾಮಂತ ರಾಜರಿಗೆ ತೋರಿಸ್ದ, ಇದು ಯಾವ ಭಾಷೆ ಏನದ ನಿಮಗೆ ಗೊತ್ತಾಗ್ತದೇನು ನೋಡ್ರಿ ಅಂತ ಕೊಟ್ಟ. ಅವರು ನಮಗೆ ಗೊತ್ತಾಗಬಲ್ದು ಅಂತ ಅಂತ ತಿಳ್ಕೊಂಡು ಹೇಳಿದ್ರು. ಅನೇಕ ಜನ ಪಂಡಿತರಿದ್ರು, ಜ್ಞಾನಿಗಳಿದ್ರು, ಅವ್ರ ಕೈಯಾಗ ಕೊಟ್ಟ, ಇದು ಏನದ ನೋಡ್ರಿ, ನಮಗೂ ಗೊತ್ತಾಗಬಲ್ದು, ಇದು ಯಾವ ಭಾಷೆ ಅನ್ನೋದು ಗೊತ್ತಾಗಬಲ್ದು. ಅಲ್ಲಿ ಇರ್ತಕ್ಕಂಥ ಇನ್ನೊಬ್ಬ ಅಧಿಕಾರಿ ಯಾರು ಹೇಳ್ರಿ? ಕೊಂಡಿ ಮಂಚಣ್ಣ. ಪ್ರವೇಶ ಆತ್ ನೋಡ್ರಿ ಇವತ್ತು ಕೊಂಡಿ ಮಂಚಣ್ಣಂದು. ಯಾವಾಗ ಸಿನಿಮಾದೊಳಗ ವಿಲನ್ ಪಾತ್ರ ಎಂಟ್ರಿ ಆಗ್ತದ, ಅವಾಗಿನಿಂದ ಅದ್ರ ಸಿನಿಮಾದ ಮಜಾನ ಬೇರೆ ಇರ್ತದ, ಹೌದಲ್ಲ? ಖಳನಾಯಕ ಇಲ್ಲಿ ಕೊಂಡಿ ಮಂಚಣ್ಣ ಅಂತನ ಪ್ರಭುಗಳೇ ಚೌಸಲ್ಲ. ನಾಲ್ಕಾರು ಮಂದಿ ಕೂಡಿದ್ರು, ಸಣ್ಣ ಸಣ್ಣ ಹುಡುಗರು ಎಲ್ಲರೂ ಕೂಡಿದ್ರು. ಏನು ತೋರಿಸ್ತಿ ತೋರ್ಸಂದ್ರ ಅವ್ರ ಹುಡುಗರು, ಇವ ಇಟ್ಟಿಟ್ಟು ಕಲ್ಲು ನುಂಗಾಕತ್ತ, ಇಷ್ಟೊಂದು ಮುಳ್ಳು ನುಂಗಾಕತ್ತ, ಇಷ್ಟು ಗಾಜು ನುಂಗಾಕತ್ತ, ಆ ಏನೇನೋ ನುಂಗದ. ಯಾರಿಗೂ ಆಶ್ಚರ್ಯ ಆಗ್ಲಿಲ್ಲ, ಯಾರೂ ಟಾಳಿ ಹೊಡಿಲಿಲ್ಲ. ಅವಾಗ ಅವ ಸುಡುಗಾಡ್ಸಿದ್ದ ಅಂದ, ಅಲ್ಲೋ ಮಾರಾಯ, ದೊಡ್ಡ ದೊಡ್ಡ ಕಲ್ಲು ನುಂಗಾಕತ್ತೀನಿ, ಗಾಜು ನುಂಗಾಕತ್ತೀನಿ, ಮುಳ್ಳು ನುಂಗಾಕತ್ತೀನಿ, ಆ ಇಟ್ಟೊಡ್ಡ ದೊಡ್ಡ ಕಾಯಿ ನುಂಗಾಕತ್ತೀನಿ, ನೀವು ನಿಮಗೆ ಯಾರಿಗೂ ಆಶ್ಚರ್ಯ ಆಗವಲ್ದೇನು, ನಿಮಗೇನು ಚಪ್ಪಾಳೆ ಹೊಡಿಸ್ ಹೊಡಿಬೇಕು ಅಂತ ಅನ್ಸವಲ್ದೇನು ಅಂತ ತಿಳ್ಕೊಂಡು ಆ ಸುಡುಗಾಡ್ಸಿದ್ದು ಕೇಳಿದಾಗ ಆ ಊರಾಗಿಂದ ಒಂದು ಹುಡುಗ ಅಂತಂತ, ನೀ ಎಟ್ಟು ನುಂಗಿಯೋ ಮಾರಾಯ, ನಮ್ಮ ಊರಾಗ ಘಟರ್ಕ ಘಟಾರ ನುಂಗವ್ರದಾರ, ರಸ್ತಾಕ ರಸ್ತಾನ ನುಂಗವ್ರದಾರ, ಸೊಸೈಟಿಗೆ ಸೊಸೈಟಿನ ನುಂಗವ್ರದಾರ, ಪಂಚಾಯತಿಗೆ ಪಂಚಾಯತಿನ ನುಂಗವ್ರದಾರ, ನಿನ್ನ ಕಲ್ಲು ನುಂಗಿದ್ದು ನಮಗೇನು ಆಶ್ಚರ್ಯ ಆಗಬೇಕು ಅಂತ ಹೇಳಂದಂತ ಹುಡುಗ. ಇವತ್ತಿನ ದಿನಮಾನದ ಪರಿಸ್ಥಿತಿ ರಪ್ಪ. ಆದ್ರೆ ಅವಾಗ ಹಂಗಿದ್ದಿದ್ದಿಲ್ಲ. ಪ್ರಾಮಾಣಿಕತೆ ಅಂತಂದ್ರೆ ಪ್ರಾಮಾಣಿಕತೆ, ಬಹಳ ದಕ್ಷತೆ ಇರ್ತಿತ್ತು. ಅವಾಗ ಲಂಚ ಅಂಥದ್ದು ಇಂಥದ್ದು ಕೇಳಬ್ಯಾಡ್ರಿ ಕೇಳಬ್ಯಾಡ್ರಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಹೆಸರು ಕೇಳಿರಿ ತಂಗಿ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಲಹಾಬಾದದೊಳಗ ಕಾಂಗ್ರೆಸ್ ಆಫೀಸಿನೊಳಗ ಅವ್ರಿಗೊಂದು ನೌಕರಿ ಹತ್ತದ. ನೋಡ್ರಿ, ನಮ್ಮ ದೇಶದೊಳಗೂ ಕೂಡ ಎಂತೆಂಥ ಪ್ರಾಮಾಣಿಕ ವ್ಯಕ್ತಿಗಳು ಇದ್ರು ಅನ್ನೋದಕ್ಕೆ ಸುಮ್ಮನೆ ಒಂದು ಉದಾಹರಣೆ ಕೊಡಾಕತ್ತೇನೆ. ತಿಂಗಳ ಪಗಾರ ಎಷ್ಟು ತಂಗಿ ಆಗಿನ ಕಾಲದೊಳಗ? ನಲ್ವತ್ತು ರೂಪಾಯಿ. ನಲ್ವತ್ತು ರೂಪಾಯಿ ದುಡಿತಿದ್ರು, ಪ್ರಾಮಾಣಿಕತೆಯಿಂದ ದುಡಿತಿದ್ರು. ತಿಂಗಳಾದ ಕೂಡಲೇ ನಲ್ವತ್ತು ರೂಪಾಯಿ ಪಗಾರ ಸಿಗ್ತಿತ್ತು, ತರ್ತಿದ್ರು, ಹೆಂಡತಿ ಕೈಯಾಗ ಕೊಡ್ತಿದ್ರು. ಬಂದು ಐದು ತಿಂಗಳಾಗಿತ್ತು. ಐದು ತಿಂಗಳಾದ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಬ್ಬ ಗೆಳೆಯ ಬಂದ. ಏನೋ ಗೆಳೆಯ, ನಾ ಭಾಳ ತೊಂದರೆಯೊಳಗದೀನಿ, ನನಗೊಂದು ಐವತ್ತು ರೂಪಾಯಿ ನೀ ಸಹಾಯ ಮಾಡ್ತೀಯೇನೋ ಅಂತ ತಿಳ್ಕೊಂಡು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ ಗೆಳೆಯ ಕೇಳ್ದ. ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿಗಳಂತಾರ, ಇಲ್ಲ ಗೆಳೆಯ, ನನಗೆ ಇರಾಕ ನಲ್ವತ್ತು ರೂಪಾಯಿ ಪಗಾರ ಅದ, ನಲ್ವತ್ತು ರೂಪಾಯಿ ಪಗಾರದೊಳಗೆ ಒಂದು ತಿಂಗಳು ನನ್ನ ಮನೆ ನಡೆಸ್ಬೇಕು, ನಿನ್ನ ಹತ್ರ ಕೊಡಾಕ ನಿನಗೆ ಕೊಡಾಕ ನನ್ನ ಹತ್ರ ಏನೂ ದುಡ್ಡಿಲ್ಲ ಅಂತ ತಿಳ್ಕೊಂಡು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಹೇಳದ್ರಂತ. ಇಷ್ಟು ಹೇಳುದ ತಡ ಒಳಗಿರ್ತಕ್ಕಂಥ ಹೆಂಡತಿ, ರೀ ಬರ್ರಿ ಇಲ್ಲಿ ಒಳಗ ಅಂತ ತಿಳ್ಕೊಂಡು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರನ್ನ ಕರೆದ್ರಂತ. ಯಾಕಂತ ಒಳಗೆ ಹೋದ್ರಂತ, ಇಲ್ಲ ಮತ್ ನಿಮ್ ಗೆಳೆಯ ಒಂದು ಐವತ್ತು ರೂಪಾಯಿ ಕೇಳಕತ್ತಾನ, ತೊಂದ್ರೆ ಒಳಗದಾನಂತ, ನನ್ನ ಹತ್ರ ಅದವ ಕೊಡ್ಲೇನ್ರಿ ಅಂತ ಕೇಳಿದ್ಳಂತ ಹೆಂಡತಿ. ಏ ಯಾರು ಬೇಡ ಅಂತಾರ ಮಾರೈತಿ, ಮೊದಲು ಕೊಡು ಅಂತ ತಿಳ್ಕೊಂಡು ಅಂದಾಗ ಕೊಟ್ಟಳಂತ. ಅದನ್ನ ಗೆಳೆಯಾಗ ಕೊಟ್ರಂತ, ಐವತ್ತು ರೂಪಾಯಿ ಇದ್ದು ತಗೋರಪ್ಪ ಅಂತ ತಿಳ್ಕೊಂಡು ಕೊಟ್ಟಾಗ ಗೆಳೆಯ ಖುಷಿ ಖುಷಿಯಿಂದ ಹೋದ ಅಂತ. ಒಳಗೆ ಬಂದು ಕೇಳ್ತಾರ, ಅಲ್ಲ ನಿನ್ನ ಹತ್ರ ಐವತ್ತು ರೂಪಾಯಿ ಎಲ್ಲಿಂದ ಬಂದು? ಅವಾಗ ಹೆಂಡತಿ ಅಂತಾಳಂತ, ತಿಂಗಳ ಪಗಾರ ಮುಗಿದು ಕೂಡ್ಲೇನೆ ನೀವೇನು ಮಾಡ್ತಿದ್ರಿ? ಯಾವಾಗ ನಿಮ್ಮ ತಿಂಗಳ ಪಗಾರ ಆಗ್ತಿತ್ತು ತಂದು ನನ್ನ ಕೈಯಾಗ ಕೊಡ್ತಿದ್ರಿ ನೀವು ನಲ್ವತ್ತು ರೂಪಾಯಿ. ಅದಕ್ಕೆ ನಾ ಏನು ಮಾಡ್ತಿದ್ನಿ ಅಂತಂದ್ರೆ ಹತ್ತು ರೂಪಾಯಿ ತೆಗೆದಿಟ್ಟು ಮೂವತ್ತು ರೂಪಾಯಿದೊಳಗೆ ಮನಿ ಎಲ್ಲ ನಡೆಸ್ತಿದ್ನಿ. ತಿಂಗಳ ಹತ್ತು ರೂಪಾಯಿ ತೆಗೆದಿದ್ದು ತೆಗೆದಿದ್ದು ಐದು ತಿಂಗಳದ ಐವತ್ತು ರೂಪಾಯಿ ಆತು. ಅದಕ್ಕೆ ಅದೇ ಐವತ್ತು ರೂಪಾಯಿ ನಾನು ನಿಮಗೆ ಕೊಟ್ನಿ ಅಂತ ತಿಳ್ಕೊಂಡು ಹೆಂಡತಿ ಅಂತಾಳಂತ. ಅದೇ ದಿವಸ ಸರ್ಕಾರಕ್ಕೆ ಪತ್ರ ಬರೀತಾರ. ಏನಂತ ಪತ್ರ ಬರೀತಾರ ಗೊತ್ತದೇನು ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು? ಮಾನ್ಯರೇ, ನನ್ನ ಸಂಸಾರಕ್ಕೆ ತಿಂಗಳಿಗೆ ನೀವು ನಲ್ವತ್ತು ರೂಪಾಯಿ ಕೊಡ್ತಾ ಅದೀರಿ, ಆದರೆ ನನಗೆ ಮೂವತ್ತೇ ರೂಪಾಯಿ ಸಾಕಾಗ್ತವ, ಇನ್ನು ಮುಂದೆ ನೀವು ಹತ್ತು ರೂಪಾಯಿ ಕಡಿಮೆ ಕೊಡ್ರಿ ಅಂತ ಸರ್ಕಾರಕ್ಕೆ ಪತ್ರ ಬರೆದ್ರಂತ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು. ಇಂಥವ್ರು ಸಿಗ್ತಾರ್ಯಪ್ಪ? ಏ ಇವು ಸಾಲ ಲಾಗ್ಯಾವ ಮಾರಾಯ, ಇನ್ನಟ್ಟು ಕೊಡ್ರಿ ಅಂತ ತಿಳ್ಕೊಂಡು ಪತ್ರ ಬರೆಯೋರು ನಾವು. ಆದ್ರೆ ಶಾಸ್ತ್ರೀಜಿಯವ್ರು ಹಂಗಲ್ಲ, ಹತ್ತು ರೂಪಾಯಿ ಕಡಿಮೆ ಪಗಾರ ಕೊಡ್ರಿ ಅಂತ ಪತ್ರ ಬರೀತಾರೆ. ಯಾವಾಗ ಮುಂದವರು ಪ್ರಧಾನಮಂತ್ರಿಗಳಾಗ್ತಾರ, ಅವಾಗ ಅವ್ರ ಮಗ ಬರ್ತಾನಂತ. ಮಗ ಬಂದು, ಅಪ್ಪ ಎಲ್ಲ ಗೆಳೆಯರು ಕಾರ್ ತಗೋ ಕಾರ್ ತಗೋ, ನಿಮ್ಮ ಅಪ್ಪ ಪ್ರಧಾನಮಂತ್ರಿ ಆಗ್ಯಾನ, ಅದಕ್ಕೆ ಕಾರ್ ತಗೋ ಅಂತೇಳಿ ಗಂಟು ಬಿದ್ದಾರ, ಅದಕ್ಕೆ ನನಗೊಂದು ಕಾರ್ ಕೊಡಿಸು ಅಂತ ತಿಳ್ಕೊಂಡು ಶಾಸ್ತ್ರೀಜಿ ಅವ್ರ ಮಗ ಕೇಳಿದಾಗ ಎಷ್ಟಕ್ಕೆ ಬರ್ತದಪ್ಪ ಕಾರ್ ಅಂತ ಕೇಳ್ತಾರಂತ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು. ಅಪ್ಪ ಹನ್ನೆರಡು ಸಾವಿರ ರೂಪಾಯಿ ಕೊಟ್ವಿ ಅಂತಂದ್ರ ಫೇಟ್ ಕಾರ್ ಬರ್ತದ ಅಂತ ಹೇಳಂದಂತ. ಯಾವ ಕಾರು? ಫೇಟ್.
ಯಾವಾಗ ಹನ್ನೆರಡು ಸಾವಿರ ರೂಪಾಯಿಗೆ ಕಾರ್ ಬರ್ತದ ಅಂದ ಕೂಡಲೇ ತಮ್ಮ ಹತ್ರ ನೋಡ್ತಾರ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು, ಎಷ್ಟು ಸಾವಿರ ಇದ್ದು ಅಂತಂದ್ರೆ ಬರೇ ನಾಲ್ಕು ಸಾವಿರ ಇದ್ದು ಅಂತ ಅವ್ರ ಹತ್ರ. ನೋಡ್ರಿ, ಭಾರತ ದೇಶದ ಒಬ್ಬ ಪ್ರಧಾನಮಂತ್ರಿ ಹತ್ರ ಇದ್ದಿದ್ದು ದುಡ್ಡು ಎಷ್ಟು? ಕೇವಲ ನಾಲ್ಕೇ ಸಾವಿರ. ಅಲ್ಲಪ್ಪ, ನನ್ನ ಹತ್ರ ನಾಲ್ಕು ಸಾವಿರದವ ಹೆಂಗದ, ನನಗೇನು ಗೊತ್ತಿಲ್ಲಪ್ಪ, ನನಗೊಂದು ಕಾರ್ ಕೊಡ್ಸಂತ ನಮ್ಮ ಮಗ. ಎಂಟು ಸಾವಿರ ರೂಪಾಯಿ ಬ್ಯಾಂಕಿನೊಳಗೆ ಸಾಲ ತೆಗೆದು ಮಗನಿಗೆ ಕಾರ್ ಕೊಡಿಸಿದ್ರಂತ. ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು. ಯಾವಾಗ ಅವ್ರು ತೀರ್ಕೋತಾರ, ಆ ಕಾರಿನ ಸಾಲ ಇನ್ನೂ ಇತ್ತಂತ ಬ್ಯಾಂಕಿನಾಗ. ಸರ್ಕಾರದವರು ನಾವು ಆ ಸಾಲ ಮುಟ್ಟಿಸ್ತೀವಿ ಅಂತ ಹೇಳಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವ್ರ ಹೆಂಡತಿ ಅಂದಳಂತ, ಸರ್ಕಾರದ ದುಡ್ಡು ನಮಗೆ ಬೇಕಾಗಿಲ್ಲ, ಅವ್ರದ್ದು ಏನು ಸತ್ತ ನಂತರ ಏನು ಬರ್ತದಲ್ಲ ಅದಕ್ಕೆ ಏನಂತಾರಪ್ಪ, ಅದಕ್ಕೆ ಪೆನ್ಷನ್ ಅಂತಾರಲ್ಲ, ಪೆನ್ಷನ್. ಆ ಒಂದು ಪಿಂಚಣಿಯೊಳಗ ಆ ಒಂದು ಪಿಂಚಣಿಯೊಳಗ ನಾವು ಮುಟ್ಟಿಸ್ತೀವಿ ಅಂತ ತಿಳ್ಕೊಂಡು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಕೂಡ ಸರ್ಕಾರದ ಹೆಚ್ಚಿನ ಒಂದು ರೂಪಾಯಿನೂ ಕೂಡ ಮುಟ್ಲಿಲ್ಲ. ಅವ್ರು ತೀರ್ಕೊಂಡ ನಂತರ ಅವರ ಧರ್ಮ ಪತ್ನಿಯು ಕೂಡ ಮುಟ್ಲಿಲ್ಲ ಅಂತಂದ್ರೆ ಎಂಥ ಗಂಡ ಹೆಂಡತಿ ಇರಬೇಕು. ಇಂಥ ನಾಯಕರು ನಮ್ಮ ದೇಶದೊಳಗೆ ಆಗಿ ಹೋಗ್ಯಾರ ಅಂತ ತಿಳ್ಕೊಂಡು ಇಂದಿಗೂ ಕೂಡ ಇನ್ನೂ ಪ್ರಾಮಾಣಿಕತೆ ಅನ್ನೋದಕ್ಕೆ ಕಿಮ್ಮತ್ತದ ತಂಗಿ. ಅದಕ್ಕೆ ಹಾ ಅದಕ್ಕೆ ನಾವು ಏನು ಕಷ್ಟಪಟ್ಟು ಬೆವರು ಸುರಿಸಿ ನಾವೇನು ದುಡಿತೀವಲ್ಲ, ಅದ ನಮ್ಮ ಹೊಟ್ಟಿಗೆ ಹತ್ತದ ತಂಗಿ. ಅನ್ಯ ಮಾರ್ಗದಿಂದ, ಬೇರೆ ಮಾರ್ಗದಿಂದ, ವಾಮ ಮಾರ್ಗದಿಂದ ಆ ಇನ್ನೊಬ್ಬರಿಗೆ ಟೊಪ್ಪಿಗೆ ಹಾಕಿ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದ ದುಡ್ಡ ತಂಗಿ ಎಂದೆಂದಿಗೂ ಅದರಿಂದ ನಾವು ಉದ್ಧಾರ ಆಗೋದಿಲ್ಲ. ಆ ಹಣದಿಂದ ನಮ್ಮ ಮನೆತನ ಒಂದಿಲ್ಲ ಒಂದು ದಿವಸ ಹಾಳಾಗೆ ಹೊರತದ ಹೊರತು ನಾವೆಂದೂ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಪ್ರಾಮಾಣಿಕತೆ, ಸತ್ಯ, ಶುದ್ಧ ಅದೇ ಶ್ರೇಷ್ಠ ತಂಗಿ, ಅದೇ ಶ್ರೇಷ್ಠ. ಯಾವಾಗ ಇಂಥದೊಂದು ಘಟನೆ ನಡೆದಿತ್ತು, ಮುಂದೆ ಏನಾಗ್ತದ ಅಂತಂದ್ರ ಆ ಬಿಜ್ಜಳ ಮಹಾರಾಜನಿಗೆ ಕಲ್ಯಾಣದ ರಾಜ್ಯದ ಅಧಿಪತಿಯಾಗತಕ್ಕಂಥ ಯೋಗ ಬರ್ತದ. ಕಲ್ಯಾಣ ಅಂತಂದ್ರೆ ಗೊತ್ತು ತಂಗಿ, ಈಗೇನ ನಾವು ಬಸವ ಕಲ್ಯಾಣ ಬಸವ ಕಲ್ಯಾಣ ಅಂತೀವಲ್ಲ ಬೀದರ್ ಜಿಲ್ಲಾದೊಳಗೆ, ಆ ಬಸವ ಕಲ್ಯಾಣದೊಳಗೆ ಬಹಳ ವಿಸ್ತಾರವಾಗಿರ್ತಕ್ಕಂಥ ಒಂದು ದೊಡ್ಡ ರಾಜ್ಯ ಅದು. ಕಲ್ಯಾಣ ರಾಜ್ಯ ಅಂತಂದ್ರ ಬಹಳ ವಿಸ್ತಾರವಾಗಿರ್ತಕ್ಕಂಥ, ಬಹಳ ಸಂಪದ್ಭರಿತವಾಗಿರ್ತಕ್ಕಂಥ, ಐಶ್ವರ್ಯದಿಂದ ಕೂಡಿರ್ತಕ್ಕಂಥ ರಾಜ್ಯ ಅದು ಕಲ್ಯಾಣದ ರಾಜ್ಯ ಆಗಿನ ಕಾಲದೊಳಗ. ಅಂಥ ಕಲ್ಯಾಣ ರಾಜ್ಯಕ್ಕ ಅಧಿಪತಿಯಾಗತಕ್ಕಂಥ ಒಂದು ಯೋಗ ಬಿಜ್ಜಳ ಮಹಾರಾಜನಿಗೆ ಕೂಡಿ ಬಂತು. ರಾಜ ತನ್ನ ಎಲ್ಲಾ ಪರಿವಾರವನ್ನು ಕರೆದುಕೊಂಡು ಎಲ್ಲಿಗೆ ಬಂದ? ಕಲ್ಯಾಣಕ್ಕೆ ಬಂದ. ಜೊತೆಯಲ್ಲಿ ಬಸವಣ್ಣನವರನ್ನು ಕೂಡ ಕರ್ಕೊಂಡು ಬಂದ.
ಯಾವಾಗ ಕಲ್ಯಾಣಕ್ಕೆ ಬಸವಣ್ಣನವರು ಬರಾಕತ್ತಾರ ಅನ್ನೋ ಸುದ್ದಿ ಗೊತ್ತಾತೋ, ಕಲ್ಯಾಣದಲ್ಲಿ ಇರ್ತಕ್ಕಂಥ ಸಾವಿರಾರು ಜನರಿಗೆ ಆ ಬಸವಣ್ಣನನ್ನು ನೋಡಬೇಕು ಅನ್ನೋ ಹಂಬಲ, ಬಸವಣ್ಣನ ವಾರ್ತೆ, ಬಸವಣ್ಣನ ಕೀರ್ತಿ ಎಲ್ಲಾ ಜನ ಕೇಳಿಬಿಟ್ಟಿದ್ರು. ಬಸವಣ್ಣ ಕಲ್ಯಾಣಕ್ಕೆ ಬರಾಕತ್ತಾನ ಅನ್ನೋದು ಗೊತ್ತಾಗಿ ಆ ಕಲ್ಯಾಣ ನಾಡಿನ ಜನ ಎಲ್ಲ ಸಾಲು ಸಾಲಾಗಿ ಆ ರಸ್ತೆಗೊಂಟ ಬಸವಣ್ಣ ಹೆಂಗರ ಇರ್ಬೇಕು ಹೆಂಗರ ಇರ್ಬೇಕು ಅಂತ ತಿಳ್ಕೊಂಡು ನಿಂತು ನೋಡಾಕ ಬರಾಕತ್ರು. ಬಸವಣ್ಣನ ನೋಡಿದ್ರು, ಬಸವಣ್ಣವರು ಅವರನ್ನು ನೋಡಿ ಶರಣು ಶರಣಾರ್ಥಿ ಅಂದ್ರು, ಅವರು ಕೂಡ ಕೈ ಜೋಡಿಸಿದ್ರು. ಯಾವಾಗ ಕಲ್ಯಾಣ ರಾಜ್ಯಕ್ಕ ಬಿಜ್ಜಳ ಮಹಾರಾಜ ಅಧಿಪತಿಯಾದ. ಅಧಿಪತಿಯಾಗಿ ವರ್ಷ ಎರಡು ವರ್ಷ ಕಳೆದಿರ್ಲಿಲ್ಲ. ಓಲಗ ಏನು ಆ ಸಭಾ ಮಂಟಪ ಇರ್ತದಲ್ಲ, ಸಿಂಹಾಸನದ ಮೇಲೆ ರಾಜನಾಗಿರ್ತಕ್ಕಂಥ ಬಿಜ್ಜಳ ಕುಳಿತುಕೊಂಡಿದ್ದಾನೆ. ಈ ಕಡೆ ಅನೇಕ ಜನ ಸಾಮಂತ ರಾಜರು ಕುಳಿತುಕೊಂಡಿದ್ದಾರೆ, ಈ ಕಡೆ ಅನೇಕ ಅಧಿಕಾರಿಗಳು ಕುಳಿತುಕೊಂಡಿದ್ದಾರೆ. ರಾಜ್ಯದ ಕಾರ್ಯಕಲಾಪ ಕುರಿತು ವಿಚಾರವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಮೇಲಿನಿಂದ ಆಕಾಶ ಮಾರ್ಗದಿಂದ ಒಂದು ಓಲೆ ಬೀಳ್ತದ, ಒಂದು ಕಾಗದ ಬಿದ್ದಂಗ ಬೀಳ್ತದ. ರಾಜ ನೋಡ್ದ, ಅದೇನದ ತಗೊಂಡು ಬರ್ರಿ ಅಂತ ತಿಳ್ಕೊಂಡು ರಾಜ ಸೇವಕರಿಗೆ ಹೇಳ್ದ. ಅದನ್ನ ಸೇವಕರು ತಂದು ಕೊಟ್ರು. ಒಂದು ಏನೋ ಬರೆದಿರ್ತಕ್ಕಂಥ ಪತ್ರ ಇದ್ದಂಗ ಆ ಇತ್ತು, ಆದ್ರೆ ಆ ಅಕ್ಷರ ಮಾತ್ರ ರಾಜನಿಗೆ ಗೊತ್ತಾಗ್ಲಿಲ್ಲ. ಯಾವ ಭಾಷೆ ಯಾವ ಲಿಪಿ ಅನ್ನೋದು ಗೊತ್ತಾಗ್ಲಿಲ್ಲ. ಅಲ್ಲಿ ಇರ್ತಕ್ಕಂಥ ಸಾಮಂತ ರಾಜರಿಗೆ ತೋರಿಸ್ದ, ಇದು ಯಾವ ಭಾಷೆ ಏನದ ನಿಮಗೆ ಗೊತ್ತಾಗ್ತದೇನು ನೋಡ್ರಿ ಅಂತ ಕೊಟ್ಟ. ಅವರು ನಮಗೆ ಗೊತ್ತಾಗಬಲ್ದು ಅಂತ ಅಂತ ತಿಳ್ಕೊಂಡು ಹೇಳಿದ್ರು. ಅನೇಕ ಜನ ಪಂಡಿತರಿದ್ರು, ಜ್ಞಾನಿಗಳಿದ್ರು, ಅವ್ರ ಕೈಯಾಗ ಕೊಟ್ಟ, ಇದು ಏನದ ನೋಡ್ರಿ, ನಮಗೂ ಗೊತ್ತಾಗಬಲ್ದು, ಇದು ಯಾವ ಭಾಷೆ ಅನ್ನೋದು ಗೊತ್ತಾಗಬಲ್ದು. ಅಲ್ಲಿ ಇರ್ತಕ್ಕಂಥ ಇನ್ನೊಬ್ಬ ಅಧಿಕಾರಿ ಯಾರು ಹೇಳ್ರಿ? ಕೊಂಡಿ ಮಂಚಣ್ಣ. ಪ್ರವೇಶ ಆತ್ ನೋಡ್ರಿ ಇವತ್ತು ಕೊಂಡಿ ಮಂಚಣ್ಣಂದು. ಯಾವಾಗ ಸಿನಿಮಾದೊಳಗ ವಿಲನ್ ಪಾತ್ರ ಎಂಟ್ರಿ ಆಗ್ತದ, ಅವಾಗಿನಿಂದ ಅದ್ರ ಸಿನಿಮಾದ ಮಜಾನ ಬೇರೆ ಇರ್ತದ, ಹೌದಲ್ಲ? ಖಳನಾಯಕ ಇಲ್ಲಿ ಕೊಂಡಿ ಮಂಚಣ್ಣ ಅಂತನ, ಪ್ರಭುಗಳೇ, ಚೌಸಷ್ಟಿ ವಿದ್ಯಾ ನಿಪುಣ ನಾನು, ಅರವತ್ನಾಲ್ಕು ವಿದ್ಯೆಯನ್ನ ಬಲ್ಲವ ನಾನು. ಈ ರಾಜರಿಗೆ, ಸಾಮಂತರಿಗೆ, ಅಧಿಕಾರಿಗಳಿಗೆ, ಈ ಪಂಡಿತರಿಗೆ ಆ ಪತ್ರ ಓದಲಿಕ್ಕೆ ಬಾರದೆ ಇದ್ರೇನಾತು, ನಾನು ಓದುತ್ತೀನಿ, ಆ ಪತ್ರವನ್ನು ಕೊಡ್ರಿ ಅಂದ ಕೊಂಡಿ ಮಂಚಣ್ಣ. ಆಯ್ತು ಅಂತ ತಿಳ್ಕೊಂಡು ಆ ಪತ್ರ ಕೊಂಡಿ ಮಂಚಣ್ಣನ ಕೈಯೊಳಗೆ ಕೊಟ್ಟರು ರಾಜನಾಗಿರ್ತಕ್ಕಂಥ ಬಿಜ್ಜಳ ಮಹಾರಾಜ. ನೋಡ್ದ ಕೊಂಡಿ ಮಂಚಣ್ಣ, ಅದನ್ನು ಓದೇ ತೀರ್ತೀನಿ ಅಂತ ತಿಳ್ಕೊಂಡು ಬಹಳ ಉತ್ಸಾಹದಿಂದ ತಗೊಂಡಿದ್ದ. ನೋಡ್ದ, ಮುಖ ಸಪ್ಪಗಾತು. ಯಾಕ? ಅವನಿಗೂ ಕೂಡ ಅದು ಓದಾಕ ಬರಲಿಲ್ಲ.
ಹಿಂಗೊಮ್ಮೆ ನೋಡ್ದ, ಹಿಂಗೊಮ್ಮೆ ನೋಡ್ದ, ಮ್ಯಾಲೊಮ್ಮೆ ನೋಡ್ದ, ಕೆಳಗೊಮ್ಮೆ ನೋಡ್ದ, ಆ ನೋಡಿ ಅಂತಾನ, ರಾಜರೇ, ಇದು ಯಾವ ಭಾಷೆನೂ ಅಲ್ಲ, ಯಾವ ಲಿಪಿನೂ ಅಲ್ಲ, ಯಾವ ಪತ್ರವಂತೂ ಮೊದಲೇ ಅಲ್ಲ. ಕೆಲಸಕ್ಕೆ ಬಾರದು ಯಾವುದೋ ಹುಡುಗರು ಏನೇನೋ ಗೀಚಿ ಒಗದಾರ, ಗಾಳಿಗೆ ಆ ಮ್ಯಾಲಿನಿಂದ ಇಲ್ಲಿ ಕೆಳಗೆ ಬಂದು ಬಿದ್ದದ, ಇದು ಏನೂ ಇಲ್ಲ, ಇದನ್ನು ತಿಪ್ಪ್ಯಾಗ ಒಸಿರಿ ಎಸಿರಿ ಅಂತ ತಿಳ್ಕೊಂಡು ಯಾವಾಗ ಕೊಂಡಿ ಮಂಚಣ್ಣ ಹೇಳ್ದ, ಆದ್ರೆ ಹಂಗ ಮಾಡ್ಲಿಲ್ಲ ರಾಜನಾಗಿರ್ತಕ್ಕಂಥ ಬಿಜ್ಜಳ. ಬಸವಣ್ಣನ ಮೇಲೆ ಅಪಾರವಾಗಿರ್ತಕ್ಕಂಥ ಶ್ರದ್ಧೆ, ನಿಷ್ಠೆ, ಭರವಸೆ. ರಾಜಸೇವಕರಿಗೆ ಹೇಳ್ದ, ಸೇವಕರೇ, ಅಲ್ಲಿ ಕರಣಿಕರಾಗಿರ್ತಕ್ಕಂಥ ಬಸವಣ್ಣನನ್ನ ಕರೆದುಕೊಂಡು ಬರ್ರಿ, ಕಾರ್ಯಾಲಯಕ್ಕೆ ಹೋಗಿ ಬಸವಣ್ಣನವರನ್ನ ಕರ್ಕೊಂಡು ಬರ್ರಿ ಅಂದ ಕೂಡಲೇ ಬಸವಣ್ಣವರನ್ನ ಕರ್ಕೊಂಡು ಬಂದ್ರು. ಪ್ರಭುಗಳೇ ಅಂದ್ರು ಬಸವಣ್ಣವರು, ಬಸವಣ್ಣ, ಆಕಾಶ ಮಾರ್ಗವಾಗಿ ಇದು ಒಂದೇನೋ ಬರ್ದಿರ್ತಕ್ಕಂಥ ಒಂದು ಪತ್ರ ಕಣ್ಣಂಗ ಕಾಣಿಸ್ತದ, ಇಲ್ಲಿ ಯಾರಿಗೂ ಕೂಡ ಓದಾಕ ಬರವಲ್ದು, ನೀನ ಒಂದಿಷ್ಟು ನೋಡಪ್ಪ ಏನದ ತರ್ರಿ ಪ್ರಭುಗಳೇ ಅಂತ ತಿಳ್ಕೊಂಡು ಆ ಪತ್ರ ಇಸ್ಕೊಂಡ್ರು. ನೋಡಿದ್ರು, ಮುಖ ಬಸವಣ್ಣವರು ಅರಳು ಬಿಡ್ತು, ನಗುಮುಖ ಆತು. ನೋಡಿ ಅಂತಾರ, ಪ್ರಭುಗಳೇ, ಒಂದು ಬಹಳ ಸಂತೋಷದ ಸುದ್ದಿ ಅದ. ಏನು ಬಸವಣ್ಣ? ಇದು ಪಾಲಿ ಲಿಪಿಯಲ್ಲಿ ಬರೆದಿರ್ತಕ್ಕಂಥ ಒಂದು ಪತ್ರ, ಅದಕ್ಕೆ ಶಿವಲಿಪಿ ಅಂತನೂ ಕೂಡ ಕರೀತಾರ. ಹಿಂದೆ ಈ ರಾಜ್ಯವನ್ನ ಆಳಿರ್ತಕ್ಕಂಥ ಚಾಳುಕ್ಯ ರಾಜರು ಬರೆದಿರ್ತಕ್ಕಂಥ ಪತ್ರ ಇದು. ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಈ ಪತ್ರದೊಳಗದ. ಅಂಥದ್ದೇನದ ಬಸವಣ್ಣ? ಏನಿಲ್ಲ ಪ್ರಭುಗಳೇ, ನೀವು ಯಾವ ಸಿಂಹಾಸನದ ಮೇಲೆ ಕುಳಿತಿದ್ದೀರಿ ಆ ಸಿಂಹಾಸನದ ಕೆಳಗಡೆ ಒಂದಲ್ಲ ಎರಡಲ್ಲ ಎಂಬತ್ನಾಲ್ಕು ಲಕ್ಷ ಬಂಗಾರದ ನಾಣ್ಯವನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ಬಂಗಾರದ ಗಂಟದ ನಿಧಿ ಅದ ಅಂತ ತಿಳ್ಕೊಂಡು ಬಸವಣ್ಣವರು ಹೇಳಿದ್ರು ರಾಜನಿಗೆ. ಏನದ ನಿಮ್ಮ ಸಿಂಹಾಸನದ ಕೆಳಗಡೆ? ಎಂಬತ್ನಾಲ್ಕು ಲಕ್ಷ ಬಂಗಾರದ ನಾಣ್ಯ. ಬಂಗಾರದ ರೊಕ್ಕ ಅಂತೀರಲ್ರಿ ನೀವು, ಬಿಲ್ಲಿ ಅಂತೀರ, ಏನಂತೀರಿ ಅದಕ್ಕೆ? ಒಂದೊಂದು ರೂಪಾಯಿ ಗಟ್ಟಿ ಇರ್ತಾವಲ್ಲ, ಅದಕ್ಕೇನಂತೀರಿ? ಇಂಥವು ಎಂಬತ್ನಾಲ್ಕು ಲಕ್ಷ ಬಂಗಾರದ ನಾಣ್ಯಗಳನ್ನು ಹೊಂದಿರತಕ್ಕಂಥ ಅಪಾರವಾಗಿರ್ತಕ್ಕಂಥ ರಾಶಿ, ಬಂಗಾರದ ರಾಶಿ ಅದ ಅಂತ ತಿಳ್ಕೊಂಡು ಇದ್ರೊಳಗೆ ಬರೆದದ. ಹೌದೇನು ಬಸವಣ್ಣ ಅಂದ್ರು. ಯಾರು? ಬಿಜ್ಜಳ ರಾಜ. ಕೊಂಡಿ ಮಂಚಣ್ಣ ಅಂತಾನ, ಪ್ರಭುಗಳೇ, ಬಸವಣ್ಣನ ಮಾತು ನಂಬಕ್ ಹೋಗ್ಬೇಡ್ರಿ, ಬಸವಣ್ಣ ಜ್ಞಾನಿ ಅಲ್ಲ, ಕೆಟ್ಟ ಅಜ್ಞಾನಿ ಅದನವ. ಅವನ ಮಾತು ಕೇಳಿ ನೀವು ಸಿಂಹಾಸನವನ್ನು ತೆಗೆದಿಟ್ಟು ಆ ನೀವು ನೆಲವನ್ನ ಅಗದಿದ್ದೇ ಆದ್ರೆ ಇದು ರಾಜ್ಯಕ್ಕ ಅಪಶಕುನ, ಮತ್ತಟ್ಟು ಭೀಕರಗಾಲ ಬರ್ತದ, ಬರಗಾಲ ಬರ್ತದ, ಅದಕ್ಕ ಆ ಸಿಂಹಾಸನವನ್ನ ಎತ್ತಿ ಇಡಬ್ಯಾಡ್ರಿ ಅಂತಾನ ಕೊಂಡಿ ಮಂಚಣ್ಣ. ಏನ ಆಗ್ಲಿ, ಬಸವಣ್ಣನ ಮ್ಯಾಲ ನನಗೆ ವಿಶ್ವಾಸ ಅದ, ಭರವಸೆ ಅದ, ನೋಡೇ ಬಿಡೋಣ ಅಂತ ತಿಳ್ಕೊಂಡು ಸೇವಕರನ್ನ ಕರೆಸಿ ಸಿಂಹಾಸನವನ್ನ ಬದಿಗಿರಿಸಿ ಆಳುಗಳನ್ನ ಕರೆಸಿ ಆ ನೆಲವನ್ನು ಅಗೆದಾಗ ಬಸವಣ್ಣ ಹೇಳಿದ್ದು ಸುಳ್ಳಾಗ್ಲಿಲ್ಲ. ಬಂಗಾರದ ರಾಶಿ ಬುಟ್ಟಿಗಟ್ಲೆ ತೆಗಿತಾರ ಒಗಿತಾರ ತೆಗಿತಾರ ಒಗಿತಾರ ತೆಗಿತಾರ ಒಗಿತಾರ, ಹಿಂಗ ಗುಡ್ಡ ಬಿದ್ದಂಗ ಬಿದ್ದು ಬಿಡ್ತು. ಯಾವಾಗ ಆ ಬಂಗಾರದ ರಾಶಿ ಬಂಗಾರದ ರಾಶಿ ಒಂದು ಕಡೆ ಹಾಕಿದ್ರು ಬಸವಣ್ಣನವರು ಆ ಬಂಗಾರದ ರಾಶಿಯನ್ನ ಬಹಳ ಅಂತಃಕರಣ ಪೂರ್ವಕವಾಗಿ ಶಿವಶಿವ ಸಂಗಮನಾಥ ಅಂತ ತಿಳ್ಕೊಂಡು ಯಾವಾಗ ಬಂಗಾರದ ರಾಶಿಯನ್ನ ದಿಟ್ಟಿಸಿ ನೋಡ್ತಾರ, ನೂರು ಪಟ್ಟು ಮತ್ತೆ ಹೆಚ್ಚಾತು ಆ ಬಂಗಾರದ ರಾಶಿ. ಎಂಬತ್ನಾಲ್ಕು ಲಕ್ಷ ಇರ್ತಕ್ಕಂಥ ನಾಣ್ಯ ಎಂಬತ್ನಾಲ್ಕು ಲಕ್ಷ ಎಂಬತ್ನಾಲ್ಕು ಕೋಟಿ ನಾಣ್ಯಗಳಾಗಿ ಬಿಟ್ಟು ಯಾವಾಗ ಆ ಬಂಗಾರದ ರಾಶಿ ಹಿಂಗೆ ಬೆಳೆದು ಬಿಡ್ತೋ ಆವಾಗ ಬಸವಣ್ಣವರ ಆ ಯಾರು ರಾಜನಾಗಿರ್ತಕ್ಕಂಥ ಬಿಜ್ಜಳ ಅಂತನ, ಏನು ಬಸವಣ್ಣ ಇದು ನಿನ್ನ ಲೀಲೆ? ಬಸವಣ್ಣ, ಎನ್ನ ರಾಜ್ಯದ ಶಿಕ್ಷೆ ರಕ್ಷೆ ನಿನ್ನದು ಬಸವ, ಎನ್ನ ತೇಜೋಭಿಮಾನ ನಿನ್ನದು ಬಸವ, ನಿನ್ನಂತೆ ಇನ್ನುಂಟೆ ಭಂಡಾರಿ ಬಸವ, ನಿನ್ನ ಸರಿಯುಂಟೆ ದೊರೆಯುಂಟೆ ಭಂಡಾರಿ ಬಸವ, ನಿನ್ನ ಬರವಿಂದೆ ಬಂಗಾರ ಒದಗಿತು ಬಸವ, ನಿನ್ನ ಬರವಿಂದೆ ಪ್ರತಾಪ ಒದಗಿತಲೆ ಬಸವ. ದೇಶಕ್ಕೆಯುಂ ನೀನೆ, ಪಟ್ಟಣಕ್ಕಂ ನೀನೆ, ಕೋಶಕ್ಕೆಯುಂ ನೀನೆ, ಸಂಪದಕ್ಕಂ ನೀನೆ, ಆತನಾಳ್ ಕುದುರೆ ಸಂವರಣೆ ನಿನ್ನದು ಬಸವ, ಆತನ ಸಮಸ್ತ ವಿತ್ತಂ ನಿನ್ನದೆಲೆ ಬಸವ. ಬಸವ, ನಿನ್ನ ಕೃಪೆಯಿಂದ ನಿನ್ನ ಆಶೀರ್ವಾದದಿಂದ ಅಪಾರವಾಗಿರ್ತಕ್ಕಂಥ ಈ ಬಂಗಾರದ ರಾಶಿ ನನಗೆ ಒದಗುತು ಅಂತಂದ್ರ ನನಗೆ ಬಲ ಬಂತು, ನನಗೆ ಶಕ್ತಿ ಬಂತು. ಈ ರಾಜ್ಯ ಹೆಂಗ ಆಳಬೇಕು ಅನ್ನೋ ಚಿಂತೆ ಆಗಿತ್ತು. ಆ ಚಿಂತೆಯನ್ನ ಬಿಡಿಸಿದವನು ಬಸವಣ್ಣ ನೀನು, ನಿನ್ನಿಂದ ನಾನು ಬದುಕದೆ ಬಸವಣ್ಣ. ತಗೋ ಬಸವಣ್ಣ, ಈ ಅಪಾರವಾಗಿರ್ತಕ್ಕಂಥ ಬಂಗಾರದ ರಾಶಿ ಮೇಲೆ ನನ್ನ ಅಧಿಕಾರ ಇಲ್ಲ, ನಿನ್ನ ಅಧಿಕಾರ ಅದ, ಅದಕ್ಕ ನಿಂದೇ ಅದ ಇದು ಎಲ್ಲ ಹೊನ್ನಿನ ರಾಶಿ, ಅದಕ್ಕೆ ನೀ ತಗೊಂಡು ಬಿಡು ಅಂತ ತಿಳ್ಕೊಂಡು ಯಾವಾಗ ರಾಜ ಹೇಳ್ದ, ಆವಾಗ ಬಸವಣ್ಣವರಂತಾರ ಅಷ್ಟೇ ಸಮಾಧಾನದಿಂದ, ಮಹಾರಾಜ, ಹೊನ್ನಿನೊಳಗೊಂದೊರೆಯ, ಸೀರೆಯೊಳಗೊಂದೆಳೆಯ, ಅನ್ನದೊಳಗೊಂದಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದೆ ನಾದೊಡೆ ಆಣೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಕೂಡಲ ಸಂಗಮ ದೇವ. ಯಪ್ಪ ಮಹಾರಾಜ, ಈ ಬಂಗಾರ ಒದಗಿದ್ದು ನನ್ನ ಸಲುವಾಗಿ ಅಲ್ಲ, ನಿಮ್ಮ ಸಲುವಾಗಿ, ಈ ರಾಜ್ಯದ ಹಿತದ ಸಲುವಾಗಿ. ಅದಕ್ಕ ಇದು ನನಗೆ ಏನೂ ಕೂಡ ಬೇಕಾಗಿಲ್ಲ. ಅಲ್ಲ, ನಿನಗ ಎಷ್ಟು ಬೇಕೋ ಅಷ್ಟರ ಬೈ, ನನಗೆ ಏಟೂ ಬೇಕಾಗಿಲ್ಲ. ಇದ್ರೊಳಗಿಂದ ಒಂದು ವರೆ, ಒಂದು ಕಣ ಸಹಿತ ಬೇಕಾಗಿಲ್ಲ. ಹಾಗಾದ್ರೆ ಬಟ್ಟಿ ಬರಿನಾದ್ರೂ ವೈ ಅಂತ ತಿಳ್ಕೊಂಡು ಆ ಪೀತಾಂಬರಗಳನ್ನು ಕೊಡಲು ಹೋದಾಗ ಮತ್ತ ಅಂತಾರ, ಸೀರೆಯೊಳಗೆ ಒಂದು ಎಳೆಯ, ಇಡೀ ಸೀರೆಯಲ್ಲ ಒಂದು ಎಳೆನೂ ಬೇಕಾಗಿಲ್ಲ, ದವಸ ಧಾನ್ಯ ಆದ್ರೂ ಕೂಡ ಮನೆಗೆ ವಯ್ಯಪ್ಪ ಅಂತ ತಿಳ್ಕೊಂಡು ರಾಜ ಹೇಳಿದಾಗ ಅನ್ನದೊಳಗ ಒಂದು ಅಗಳು ಕೂಡ ಬೇಕಾಗಿಲ್ಲ. ನಾ ಏನು ದುಡಿತೀನಿ, ದುಡಿತಕ್ಕ ತಕ್ಕ ನೀ ಏನು ನನಗೆ ಪಗಾರ ಕೊಡ್ತಿ, ಅದ್ರೊಳಗ ನನಗೆ ಆನಂದ ಐತೆ ಹೊರತು ಇದು ಯಾವುದೂ ಕೂಡ ನನಗೆ ಬೇಕಾಗಿಲ್ಲ ಅಂತಾರ ಬಸವಣ್ಣವರು.
ಇವತ್ತಷ್ಟೇ ಅಲ್ಲ, ಮುಂದಿನ ದಿನಮಾನದೊಳಗೂ ಕೂಡ ಇಂಥದೊಂದು ನಾ ಕೆಲಸ ಮಾಡಿಕೊಟ್ಟಿನಿ, ನನಗೆ ನೀ ಸಹಾಯ ಮಾಡು ಅಂತ ತಿಳ್ಕೊಂಡು ಒಂದು ವೇಳೆ ನಾ ಕೇಳಿದ್ದೆ ಆದ್ರೆ ಆಣೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ ಕೂಡಲ ಸಂಗಮ ದೇವ. ಬಸವಣ್ಣನಲ್ಲಿ ಇರ್ತಕ್ಕಂಥ ಈ ಗುಣವನ್ನು ನೋಡಿರ್ತಕ್ಕಂಥ ಆ ಆ ರಾಜನಾಗಿರ್ತಕ್ಕಂಥ ಬಿಜ್ಜಳ ಮಹಾರಾಜ ವಿಚಾರ ಮಾಡ್ತಾನ, ಶಿವಶಿವ ಎಂಥವನು ಬಸವಣ್ಣ, ಎಷ್ಟು ದೊಡ್ಡ ಉಪಕಾರ ಮಾಡ್ದ, ಈ ಉಪಕಾರನ ಹೆಂಗ ತೀರಿಸ್ಲಿ ಅಂತ ತಿಳ್ಕೊಂಡು ರಾತ್ರಿ ಇಡೀ ವಿಚಾರ ಮಾಡಿ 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 ಬೆಳಿಗ್ಗೆ ಬಸವಣ್ಣನವರನ್ನ ಕರೆಸಿ, ಬಸವಣ್ಣ ನಿನ್ನಿಂದ ನನಗೆ ಬಹಳ ಬಲ ಬಂತಪ್ಪ, ಬಹಳ ಶಕ್ತಿ ಬಂತಪ್ಪ, ಆ ಅದಕ್ಕೆ ಒಂದು ಮಾತು ನಡೆಸಿಕೊಡ್ತೀಯೇನು? ಏನ್ ಹೇಳ್ರಿ ಪ್ರಭುಗಳೇ? ನಡೆಸಿಕೊಡ್ತೀನಿ ಅಂತ ವಚನ ಕೊಡು. ಮೊದಲು ನೀವು ಏನು ಹೇಳ್ರಿ ಅಪ್ಪಾರ? ಇಲ್ಲ ವಚನ ಕೊಡು. ಆಯ್ತು, ಏನು ಹೇಳ್ರಿ ಮಹಾರಾಜರೇ ಅಂದಾಗ, ಏನು ಇಲ್ಲ, ಇಂದಿನಿಂದ ನೀ ಈ ಕಲ್ಯಾಣ ರಾಜ್ಯದ ಕರಣಿಕನಲ್ಲ, ಈ ಕಲ್ಯಾಣ ರಾಜ್ಯದ ಪ್ರಧಾನಮಂತ್ರಿಯಾಗಿ ನೀನು ಕೆಲಸ ಮಾಡಬೇಕು ಅಂತ ತಿಳ್ಕೊಂಡು, ಪ್ರಧಾನಮಂತ್ರಿ ಆಗ್ಬೇಕು ಅಂತ ತಿಳ್ಕೊಂಡು ರಾಜ ಹೇಳಿದಾಗ ಬೇಡ ಬೇಡ ಅಂತಂದ್ರೂ ಕಡಿಗೆ ಅಂತನ ಯಾರು ರಾಜ, ಬಸವಣ್ಣ ನೀ ಪ್ರಧಾನಮಂತ್ರಿ ಆಗ್ಲೇಬೇಕು, ಒಂದು ವೇಳೆ ನೀ ಆಗೋದಿಲ್ಲ ಅಂತಂದ್ರ ಪರಮಾತ್ಮನ ಆಣೆ ಆಗ್ಯದ ನಿನ್ನ ಮ್ಯಾಲ, ಕೂಡಲ ಸಂಗಮನಾಥನ ಮೇಲಾಣೆ. ಯಾವಾಗ ಪರಮಾತ್ಮನ ಮೇಲೆ ಆಣೆ ಇಡ್ತಾನ ರಾಜ, ಆಯ್ತು ಅಂತ ತಿಳ್ಕೊಂಡು ಬಸವಣ್ಣ ಒಪ್ಕೊಂಡ. ಬಸವಣ್ಣ ಇನ್ನೂ ಒಂದು ಮಾತು ನಡೆಸಿಕೊಡ್ಬೇಕು. ಏನ್ರಿ ಪ್ರಭುಗಳೇ, ನಾನೊಬ್ಬ ಸಾಮಾನ್ಯ ಅಧಿಕಾರಿ ಕರ್ಣಿಕನಾಗಿ ಕಾಕ ಕಾಯಕ ಮಾಡ್ತಾ ಇದ್ದೆ, ಇಂಥ ಕಲ್ಯಾಣ ರಾಜ್ಯದ ಪ್ರಧಾನಮಂತ್ರಿಯ ಪಟ್ಟವನ್ನು ನೀವು ನನಗೆ ಕಟ್ಟಿದ್ರಿ, ಇನ್ನೂ ಒಂದು ಮಾತು ಅಂತಿರಲ್ಲ, ಏನದು? ನಾ ಹೇಳಿದ್ದು ಕೇಳ್ತೀನಿ ಅಂತ ಮತ್ತೆ ಮಾತು ಕೊಡು. ಈ ಸಲ ನಾನು ಮಾತು ಕೊಡೋದಿಲ್ಲ. ನೀ ಮಾತು ಕೊಡ್ಲಿಲ್ಲ ಅಂತಂದ್ರ ಕೂಡಲ ಸಂಗಮನಾಥನ ಮೇಲಾಣೆ. ಯಾಕ್ರಪ್ಪ ಮಾತು ಮಾತಿಗೆ ಆ ನನ್ನ ಶಿವನ ಮೇಲೆ ಯಾಕೆ ಆಣೆ ಇಡ್ತೀರಿ? ಇಲ್ಲ, ನನ್ನ ಮಾತು ನೀ ನಡ್ಸ ಕೊಡಬೇಕು. ಏನು ಹೇಳ್ರಿ ನಡೆಸ್ಕೊಡ್ತೀನಿ ಅಂದಾಗ, ಏನೂ ಇಲ್ಲ, ನನ್ನ ಒಬ್ಬ ಸಾಕು ತಂಗಿ ಅದಾಳ, ನನ್ನ ಒಬ್ಬ ತಂಗಿ ಅದಾಳ, ಸಾಕು ತಂಗಿ, ಆಕೆ ಹೆಸರು ನೀಲಮ್ಮ, ಅಂದ್ರೆ ನೀಲಾಂಬಿಕೆ. ಅವಳ ಜೊತೆಗೆ ನೀ ಮದುವೆ ಮಾಡ್ಕೋಬೇಕು, ಅವಳ ಜೊತೆ ನೀನು ಮದುವೆ ಮಾಡ್ಕೋಬೇಕು. ಈಗಾಗಲೇ ನನ್ನ ಮದುವೆ ಆಗ್ಯದ, ಗಂಗಾಂಬಿಕೆ ನನ್ನ ಧರ್ಮಪತ್ನಿ. ಒಬ್ಬ ಹೆಂಡತಿ ಇರುವಾಗ ಇನ್ನೊಬ್ಬ ಹೆಂಡತಿಯನ್ನು ಮಾಡ್ಕೊಳ್ಳೋದು ನನ್ನ ಅಂತರಂಗ ಒಪ್ಪುವುದಿಲ್ಲ. ಏನ ಇರ್ಲಿ, ಶಿವನ ಆಣೆ ಆಗ್ಯದ, ಸಂಗಮನಾಥನ ಮ್ಯಾಲ ಆಣೆ ಆಗ್ಯದ ಅಂತ ತಿಳ್ಕೊಂಡು ಯಾವಾಗ ಮತ್ತೆ ರಾಜ ಆಣೆಯನ್ನ ಇಕ್ಕದ, ಆವಾಗ ಬಸವಣ್ಣವರಂತರ, ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ, ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ಆಯ್ತು, ಇದು ಪರಮಾತ್ಮನ ಪ್ರಸಾದ ಅಂತ ತಿಳ್ಕೊಂಡು ಬಸವಣ್ಣನವರು ನೀಲಾಂಬಿಕೆಯ ಜೊತೆಗೆ ಮದುವೆಯನ್ನ ಮಾಡ್ಕೊಳ್ಳಕ್ಕ ಒಪ್ಕೊಂಡ್ರು. ಆನಂದದಿಂದ ಬಹಳ ವಿಜೃಂಭಣೆಯಿಂದ ತನ್ನ ಸಾಕು ತಂಗಿಯನ್ನ ಕೊಟ್ಟು ಬಸವಣ್ಣನವರ ಜೊತೆಗೆ ಮದುವೆಯನ್ನ ಮಾಡ್ದ ರಾಜನಾಗಿರ್ತಕ್ಕಂಥ ಬಿಜ್ಜಳ. ಬಸವಣ್ಣವ್ರಿಗೆ ಎಷ್ಟು ಮಂದಿ ಹೆಂಡ್ರಾದ್ರು ತಂಗಿ? ಯಾರ್ಯಾರು?
ನೀಲಾಂಬಿಕೆ, ಗಂಗಾಂಬಿಕೆ. ದೊಡ್ಡವಳು ಗಂಗಾಂಬಿಕೆ, ಸಣ್ಣವಳು ನೀಲಾಂಬಿಕೆ. ಈ ನೀಲಾಂಬಿಕೆನೂ ಬೇರೆ ಯಾರೂ ಅಲ್ಲ, ಇವಳು ಕೂಡ ಸೋದರ ಮಾವನ ಮಗಳ. ಏನು ಬಲದೇವ ಮಂತ್ರಿ ಅಂತ ಹೇಳಿ ಇದ್ದಲ್ಲ, ಆ ಬಲದೇವ ಮಂತ್ರಿಯ ತಮ್ಮ ಸಿದ್ಧರಸ ಅಂತ. ಇವರಿಬ್ರು ಅಣ್ಣ ತಮ್ಮ. ಇಂಗಳೇಶ್ವರದಿಂದ ಇವರು ಮಂಗಳವೇಡೆಗೆ ಬಂದಿರ್ತಾರ. ಮಂಗಳವೇಡೆ ರಾಜನ ಆಸ್ಥಾನದೊಳಗೆ ಇವರು ಮಂತ್ರಿಗಳಾಗಿ ಕೆಲಸ ಮಾಡ್ತಿರ್ತಾರ. ಯಾವಾಗ ಬಿಜ್ಜಳ ಬಹಳ ಸಣ್ಣ ಮಗು ಇರ್ತಾನ, ಆವಾಗ ಬಿಜ್ಜಳ ರಾಜನ ತಾಯಿ ತೀರ್ಕೊಳ್ತಾಳ. ತೀರ್ಕೊಳ್ತಕ್ಕಂಥ ಸಮಯದೊಳಗ ಸಿದ್ಧರಸನನ್ನ ಕರೆದು, ಸಿದ್ಧರಸ, ಈ ನನ್ನ ಮಗನನ್ನ ನಿನ್ನ ಮಗನ ಹಾಗೆ ನೀನು ಜೋಪಾನ ಮಾಡು ಅಂತ ತಿಳ್ಕೊಂಡು ಸಿದ್ಧರಸನ ಉಡಿಯೊಳಗ ಹಾಕಿ ಈ ಬಿಜ್ಜಳ ರಾಜನ ತಾಯಿ ತೀರ್ಕೊಂಡು ಬಿಟ್ಟಿರ್ತಾಳ. ಆವಾಗ ಸಿದ್ಧರಸ ಏನು ಮಾಡಿರ್ತಾನಂತಂದ್ರೆ, ತನ್ನ ಮಗಳಾಗಿರ್ತಕ್ಕಂಥ ನೀಲಾಂಬಿಕೆಯ ಜೊತೆಗೆ ಇವನೂ ಕೂಡ ನನ್ನ ಮಗ ಅಂತ ತಿಳ್ಕೊಂಡು ಬಿಜ್ಜಳ ರಾಜನನ್ನ ಸಿದ್ಧರಸ ಸಲುಹಿರ್ತಾನ. ಮುಂದೆ ಏನಾಗ್ತದ ಅಂತಂದ್ರೆ, ಯಾವಾಗ ಬಿಜ್ಜಳ ರಾಜ ದೊಡ್ಡವ ಆಗ್ತಾನ, ಆವಾಗ ಸಿದ್ಧರಸರು, ನೋಡಪ್ಪ, ಇವಳು ನಿನ್ನ ತಂಗಿ ನೀಲಮ್ಮ, ಇವಳ ಯೋಗಕ್ಷೇಮ ನಿಂದಪ್ಪ ಅಂತ ತಿಳ್ಕೊಂಡು ಇವನ ಉಡಿಯೊಳಗ ತನ್ನ ಮಗಳನ್ನ ಹಾಕಿ ಸಿದ್ಧರಸ ತೀರ್ಕೊಂಡಿರ್ತಾನ. ಹಂಗಂದ ಬಳಕ ಇವ್ರು ಯಾರಾದ್ರು ನೀಲಮ್ಮ ಗಂಗಮ್ಮ ಅಕ್ಕ ತಂಗಿ ಆದ್ರು, ಹೌದ್ರಲ್ಲ? ಇವ್ರು ಸಣ್ಣವರಿದ್ದಾಗ ಜಗಳ ಆಡ್ತಿದ್ರಂತ. ಒಂದ ಸಾಮಾನು ಸಿಕ್ತು ಅಂತಂದ್ರೆ ಈಕಿ ನನಗೆ ಬೇಕಂತಿದ್ದಳಂತೆ, ಈಕಿನೂ ಅದ ಬೇಕು ಅಂತ ಹೇಳಂತಿದ್ರಂತ. ಮುಂದೆ ಇವ್ರು ದೊಡ್ಡವರಾದ್ರೆ ಹ್ಯಾಂಗೋ ಶಿವನೇ ಅಂತ ತಿಳ್ಕೊಂಡು ದೊಡ್ಡವರು ಮನ್ಯಾಗಿದ್ದ ಹಿರಿಯರ ಚಿಂತೆ ಮಾಡಿದ್ರೆ ಇಬ್ರಿಗೂ ಒಬ್ಬನ್ನ ಕೊಟ್ಟು ಮದುವೆ ಮಾಡಿದ್ರ ಆತ ಹೇಳು ಅಂತ ತಿಳ್ಕೊಂಡು ಆಶಾ ಆಡ್ಸಾಡ್ತಿದ್ರಂತ. ಆವಾಗ ಆವಾಗ ಆಡ್ಸಾಡಿದ್ದು ಈಗ ನಿಜನೇ ಆಗ್ತದ. ಯಾಕಂತಂದ್ರೆ ಅಕ್ಕ ತಂಗಿ ಒಬ್ಬನನ್ನೇ ಮದುವೆಯಾದ್ರು, ಯಾರನ್ನ? ಬಸವಣ್ಣನವರನ್ನ ಎಂಬತಕ್ಕಂಥ ವಿಚಾರ ಇವತ್ತಿನ ದಿವಸದ ಒಂದು ಪ್ರ ಒಂದು ಪುರಾಣದೊಳಗೆ ನಾವು ತಿಳ್ಕೊಳ್ತೀವಿ. ಹಾಗಾದ್ರೆ ನಾಳೆಯ ದಿವಸ ಇಬ್ಬರು ಹೆಂಡಿರನ್ನ ಮಾಡಿಕೊಂಡಿರ್ತಕ್ಕಂಥ ಬಸವಣ್ಣ ಯಾವ ರೀತಿಯಾಗಿ ಪ್ರಧಾನಿಯಾಗಿ ಸಂಸಾರದ ಜೊತೆಗೆ ಪಾರಮಾರ್ಥವನ್ನು ಕೂಡ ಹೆಂಗೆ ನಡೆಸಿಕೊಂಡು ಹೋಗ್ತಾನ, ನಾಳೆಯಿಂದ ಮಾತ್ರ ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಸಂಗಗಳು, ಲೀಲೆಗಳು ಪ್ರಾರಂಭ ಆಗ್ತವೆ. ಅದಕ್ಕೆ ಎಲ್ಲ ಶರಣರು, ಎಲ್ಲ ತಾಯಂದ್ರು, ನಮಗೇನು ಒಂದು ಸಂತೋಷ ಅಂತಂದ್ರೆ ಪಾಪ ಸಣ್ಣ ಸಣ್ಣ.